ಶುಭೋದಯ ವೀಕ್ಷಕರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ಇಂದು ನಾನು ನಿಮಗೆ ಪ್ರಚಂಡವಾದಂತಹ ಮತ್ತು ಬಲಿಷ್ಠವಾದಂತಹ ತೆಂಗಿನಕಾಯಿ ತಂತ್ರವನ್ನು ತಿಳಿಸುತ್ತೇನೆ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಟಚ್ ಮಾಡಿ. ಹೌದು ವೀಕ್ಷಕರೇ, ನೀವು ಹುಚ್ಚರಾಗಿ ಪ್ರೀತಿಸಿರುವಂಥ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿದ್ದರೆ ಅಥವಾ ಅವರು ನಿಮ್ಮಿಂದ ಕ್ರಮೇಣವಾಗಿ ದೂರವಾಗುತ್ತಿದ್ದರೆ ಈ ಒಂದು ತಂತ್ರವನ್ನು ಮಾಡಿ. ಈ ತಂತ್ರವನ್ನು ಮಾಡುವಾಗ ಯಾರಿಗೂ ಹೇಳಬಾರದು, ಯಾರು ಸಹ ನೋಡಬಾರದು, ಆ ರೀತಿಯಾಗಿ ಮಾಡಬೇಕಾಗುತ್ತೆ. ಹೌದು ವೀಕ್ಷಕರೇ, ಇದನ್ನು ಮಾಡಲಿಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ತಿಳಿಯೋಣ. ಮೊದಲಿಗೆ ವೀಕ್ಷಕರೇ, ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಆ ಒಂದು ತೆಂಗಿನಕಾಯಿ ಮೇಲೆ ಅರಿಶಿಣದಿಂದ ಒಂದು ಸ್ವಸ್ತಿಕ್ಕನ್ನು ರಚಿಸಿ. ರಚಿಸಿದ ನಂತರ ವೀಕ್ಷಕರೇ, ಆ ಒಂದು ತೆಂಗಿನಕಾಯಿಯ ಮೇಲೆ ಒಂದು ಕರ್ಪೂರವನ್ನು ಇಡಬೇಕು. ಇಟ್ಟು ವೀಕ್ಷಕರೇ, ಈ ಒಂದು ಮಂತ್ರವನ್ನು ಪಠಿಸಬೇಕಾಗುತ್ತೆ. ಮಂತ್ರವನ್ನು ಪಠಿಸುವ ಮೊದಲು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಒಂದು ಇಡೀ ಕಲ್ಲುಪ್ಪನ್ನು ಹಾಕಿ ಅದರ ಮೇಲ್ಭಾಗದಲ್ಲಿ ಈ ಒಂದು ತೆಂಗಿನಕಾಯಿಯನ್ನು ಇಟ್ಟು ನಂತರ ಆ ಒಂದು ಕರ್ಪೂರವನ್ನು ಹಚ್ಚಬೇಕು. ಹಚ್ಚುವಾಗ ಈ ಒಂದು ಮಂತ್ರವನ್ನು ಪಠಿಸಬೇಕಾಗುತ್ತೆ. ಮಂತ್ರ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ. ಆ ಒಂದು ಮಂತ್ರನ ಕೇವಲ ಆರು ಬಾರಿ ಪಠಿಸಿ ಸಾಕು. ಇದಾದ ನಂತರ ವೀಕ್ಷಕರೇ, ಆ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಹೋಗಿ ಮೂರು ರಸ್ತೆಯ ಮಧ್ಯೆ ಜಜ್ಜಿ ಬರಬೇಕು. ಹೀಗೆ ಮಾಡುವುದರಿಂದ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನಿಮ್ಮಂತೆ ಆಗುತ್ತಾರೆ. ಮತ್ತು ಈ ಒಂದು ಕಲ್ಲು ಉಪ್ಪನ್ನು ನೀವು ಹರಿಯುವ ನೀರಿಗೆ ಬಿಡಬೇಕಾಗುತ್ತೆ. ಹೀಗೆ ಮಾಡುವುದರಿಂದ ನೀವು ಅಂದುಕೊಂಡಂಥ ಕೆಲಸ ಆಗುತ್ತದೆ. ಅಥವಾ ಸ್ವಲ್ಪ ಸಮಯವಾದರೂ ಮತ್ತೆ ಈ ಒಂದು ತಂತ್ರವನ್ನು ಮಾಡಿ ನೋಡಿ. ಯಾವುದೇ ಕೆಲಸವಾದರೂ ಬೇಗ ಆಗುವುದಿಲ್ಲ. ಕ್ರಮೇಣವಾಗಿ ಪ್ರಯತ್ನ ಪಡುತ್ತಿದ್ದರೆ ಖಂಡಿತ ಇದರ ಪ್ರತಿಫಲ ನಿಮಗೆ ಸಿಗುವುದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಗುರುಗಳನ್ನು ಖುದ್ದಾಗಿ ಕಾಲ್ ಮಾಡಿ ಕೇಳಿಕೊಳ್ಳಿ. ಅವರ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ. ಧನ್ಯವಾದಗಳು.